ಈ ಮನೆಯ
ಇಲ್ಲಿ ಬರ್ರಿ, ಅದು ಕೈಯಾಗ ಹಿಡಿಬೇಡ್ರಿ, ಮುಂದಕ್ಕೆ ಬರ್ರಿ.
ಈ ಮನೆಯ ತಾಯಿಯವರು, ನಮ್ಮ ತಾಯಿಯವರು
ಹೌದು, ಹೌದು,
ಅಕ್ಕ ತಂಗಿಯರು ಕಾಸ ಕರೆ ಕರೆ ಹಾ, ಅದಕ್ಕೋಸ್ಕರ ನಮ್ಮ ಮಾಸ್ತರ ಬರ್ತಾರ ನಮ್ಮ ಕನಸು ಮನಸ್ಸಿನಾಗ ಗೊತ್ತಿದ್ದಿಲ್ರಿ.
ಕಾಸ ಕರೆ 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 ಮಾತು. ಹೌದು. ಹಾ ಹಾ ಕನಸಿನಾಗೂ ಇಲ್ಲ, ಮನಸ್ಸಿನಾಗ.
ಇಲ್ಲ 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 ಇಲ್ಲ, ಇದೇನ್ ದೇವ್ರ ದೇವ್ರ ಮ್ಯಾಗ ಕೈ ಎತ್ತಿ ಹೇಳೋ ಮಾತೈತಿ.
ಹೌದು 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 ಹೌದು.
ಹಾ, ನಾವು ಇಲ್ಲಿ ಹಾಡ್ಕಿ ಹಚ್ತಾರ ಅಂದ್ಕೊಂಡಿಲ್ಲ, ದೇವ್ರ ಕರ್ಸ್ತಾರ ಅಂದ್ಕೊಂಡಿಲ್ಲ, ಮನಿ ಶಾಂತಿ ಅಂತ ಬಂದೆವು.
ಬರೇ ಮನಿ ಶಾಂತಿ ಅಂದಾರ ಬಂದಿರಿ.
ಇಲ್ಲಿ ಬ ಬಂದ ಆ ಮಾಸ್ತರ ಗಾಡಿ ನೋಡ ನಮಗೆ ಭಾಳ ಕೆಟ್ಟ ಅನಿಸ್ತು.
ಯಾಕ್ರಿ?
ಯಾಕಂತ ಕೇಳಿದ್ರೆ ಅಟ್ಟ ಆತ್ಮೀಯತೆ ಬೆಳೆದೈತಿ. ನಾವು ಇವತ್ತ ನೋಡಿವಿ ಅವ್ರನ್ನ, ಈ ಮೊಬೈಲ್ದಾಗ ನೋಡ್ತೀವಿ.
ಹೌದು. ಹಾ,
ಇವತ್ತ ಅವ್ರ ಹಾಡಿಕೆ ಕೇಳಿ ಕೇಳಿದ್ದು ಮೊನ್ನೆ ಒಂದ್ ಸ್ವಲ್ಪ ಸಾಂಗ್ ಬಿಟ್ಟಿದ್ರು ಅವ್ರು.
ರಿಯಲಿ. ಹೌದು.
ಯಾವ್ದಪ್ಪ ಅಂದ್ರ ಮಾಯಾ ಸಂಸಾರ ಮೆಚ್ಚಿ ಆಗಬ್ಯಾಡ ಅರಹುಚ್ಚಿ.
ಯಾವಾದ್ರಿ ಬಾಬಾ? ಹಾ, ಮಾಯಾ ಸಂಸಾರ ಮೆಚ್ಚಿ ಆಗಬ್ಯಾಡ ಅರ್ರ ಹುಚ್ಚಿ.
ಹಾ, ಎಷ್ಟಿದ್ದಾರ ಒಂದಿನ ಹೋಗುದೈತೆ ಹುಚ್ಚಿ.
ಹೌದು, ಹೋಗುದು ಹುಚ್ಚಿ.
ಇಷ್ಟ ಒಂದು ಸ ಇದು ಬಿಟ್ಟಿದ್ರು.
ಹೌದು.
ಅದನ್ನ ಯಾರು ಬಿಟ್ಟಿದ್ರಪ್ಪ ಅಂದ್ರ ಸಚಿನ್ ಖಾನಾಪುರ್ ಅವಂಗ ಪೌಣ ಚಿನ್ನ ತಮ್ಮ ಇದನ್ನ ನಮ್ಗ ನಾವು ಕಲಾವಿದರಿದ್ದೆವು.
ಯಾರು ಬಾಬಾ? ಹೌದು ಹೌದು. ಹೌದು.
ಶ್ರೀ ಕೂಸಪ್ಪಯ್ಯ ಭಜನಾ ಸಂಘದ ಮುಖ್ಯ ಗಾಯಕರು ಆದರೂ ಹೌದು, ಮಾಲಕರಾದರೂ ಹೌದು.
ಹಾ, ಹೌದು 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 ಹೌದು
ನಾವು ಆ ಏನು ಅಪಿ ಇಲ್ಲ, ಅಪೀಲ್ ಇಲ್ಲ ಅಂದ್ರೆ ಮಾಸ್ತರ್ ನಂಬರ್ ಕೊಟ್ರ ಅವರು.
ಹೌದು
ಮಾಸ್ತರ್ ಕೇಳ್ರಿ ಅವರು ಬಿಡ್ತಾರ.
ಹೌದು
ತಕ್ಷಣ ನಾ ಫೋನ್ ಹಚ್ಚಿದ್ರೆ ಬಿಜಾಪುರದಾಗಿದ್ರು, ಅಣ್ಣಾರ ನಾ ಬಿಜಾಪುರದಾಗ ಅದನ್ರಿ, ಮನಿಗೆ ಹೋಗೋಣ ಬಿಡ್ತಾನ ಅಂದೇನ್ ನಾ ಇಟ್ಟೋತ್ ನಾ ಫೋನ್ ಹಚ್ಚಿನಿ, ಹೊತ್ತು ಹೊಟ್ಟೆ ಬಿಟ್ಟಾರ ಅವ್ರು.
ಹೌದು. ಬಿಟ್ಟಾರ ಬಿಟ್ಟಾರ.
ವಿದ್ಯಾದಾನ ಅಂದ್ರೆ ಬಹಳ ಹೆಚ್ಚಿಂದ ಐತ್ರಿ.
ಹೌದು ಹೌದು
ಅನ್ನದಾನ, ಹೊನ್ನದಾನ, ವಿದ್ಯಾದಾನ.
ಹೌದು.
ವಿದ್ಯಾದಾನ ಯಾರಲ್ಲಿ ಐತಿ ಬಂದ್ರ ನಮ್ಮ ಶಿವರಾಯ ಮಾಸ್ತರಲ್ಲಿ.
ಐತಿ ಐತಿ, ಎಲ್ಲಾರು ಜೋರದ ಟಾಳಿ ಕೊಡ್ರಿ. ಹೌದು ಹೌದು ಹೌದು
ಸುಮ್ಮ ನಮ್ಮ ಅಳಿಲ ಸೇವೆ ನಮ್ಮ ಸಂಘದ ವತಿಯಿಂದ ಒಂದೂರ ಒಂದು ರೂಪಾಯಿ ನಮ್ಮ ಮಾಸ್ತರ್ಗೆ.
ಹೌದು ಹೌದು. ಮತ್ತ ನನಗ
ಏ ನೀವು ತಗೊಳ್ಳಿ.
ಹೌದು ಹೌದು, ಅದೇನು ಅಡ್ಡಿ ಇಲ್ಲ. ಹೌದು ಹೌದು.
ಯಾವ ವಿಜಯಪುರ ಜಿಲ್ಲೆ ಬಬಲೇಶ್ವರ ನೂತನ ತಾಲೂಕ ಬಬಲೇಶ್ವರ ಪಟ್ಟಣದ ಕೂಸಪ್ಪಯ್ಯ ದೇವರ ಭಜನಾ ಕಲಾ ಸಂಘದ ಖ್ಯಾತ ಗಾಯಕರು, ಮಾಲೀಕರು, ಹಿರಿಯರು.
ಯಾರಿ ಬಾಬಾ? ಹೌದು ಹೌದು ಒಳ್ಳೆ ಕಲಾವಿದರು, ಹೌದು ಹೌದು
ಯಾಕಂದ್ರ ಬಬಲೇಶ್ವರ, ಸಾರವಾಡ, ಬಬಲಾದಿ, ಹಲಗಣಿ, ಚಿಕ್ಕಪಡಸಲಗಿ ಇವೇನ್ ಮ್ಯಾಗ ಅದಾವಲ್ಲಿ ಈ ಜಮಖಂಡಿ ತಾಲೂಕದೊಳಗ ಕೆಲವೊಂದೊಂದು ಹಳ್ಳಿಗಳದಾವಲ್ಲ, ಕಲಾದೊಳಗ ತುತ್ತು ತುದಿ ಮುಟ್ಟಿರ್ತಕ್ಕಂಥ ಗ್ರಾಮಗಳವೆಲ್ಲ.
ಹೌದು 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 ಹೌದು
ಅಲ್ಲಿ ಕೃಷ್ಣ ಪಾರಿಜಾತನು ಹುಟ್ಟಿದ, ಶಾಸ್ತ್ರ ಪುರಾಣಗಳೆಲ್ಲ ಹುಟ್ಟಿರ್ತಕ್ಕಂಥ ಪುಣ್ಯಕ್ಷೇತ್ರ.
ಹೌದು ಹೌದು.
ಹಾ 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 ಹಾ.
ನಿನ್ನೆನೆ ಭಜನ ಮಾಡಿ ಬಂದಾರ ಅವರು.
ಹೌದು ಹೌದು.
ಅಂತ ಪುಣ್ಯಕ್ಷೇತ್ರ ಆ ಬಬಲ ಏನು ಬಬಲೇಶ್ವರದ ನಮ್ಮ ಕಲಾವಿದರು ನನಗನ್ನು ಫೋನ್ ಮಾಡಿದ್ರು ಅವರು, ಮಾಯಾ ಸಂಸಾರ ಮೆಚ್ಚಿ ಆಗಬ್ಯಾಡ ಹುಚ್ಚಿ ಅಂತಕ್ಕಂಥದ್ದು ಪದ ನೀವು ಬಿಡ್ಬೇಕ್ರಿ, ನಾವು ಭಜನಾದವ್ರು ಹಾಡ್ತೀವಿ ಅಂದಾಗ ಒಂದು ಅರ್ಧ ತಾಸು ಮ್ಯಾಡೆ ಅವ್ರ ಹಿರಿಯರದಾರ ತಿಳ್ಕೊಂಡು ನಾ ಜಲ್ದಿ ಆಗ ಅವ್ರ ಮೊಬೈಲ್ಗೆ ಬಿಟ್ಟಿದ್ದ.
ಹೌದು. ಹೌದು. ಹೌದು.
ಅವರು ಫೋನ್ಯಾಗ ಕಾಂಟ್ಯಾಕ್ಟ್ ಆಗಿರ್ ಕರೆ ಇವ್ರ ಅನ್ನೋದು ನನಗೆ ಗೊತ್ತಿಲ್ಲ.
ಹೌದು.
ಅವರ ನಮ್ಗೆ ಗುರ್ತಿಡಿದ್ರು ಶಿವರಾಯ ಮಾಸ್ತರ್ ಹೌದಲ್ರ ಅಂತ ಕೇಳಿದಾರೆ.
ಹೌದು.
ಏನೋ ತಪ್ಪ ದೋಷಗಳಾದ್ರೂ ಕೂಡ ಸಣ್ಣವ್ರು ದೊಡ್ಡವ್ರಲ್ಲಿ ಆಗ್ತಿರ್ತಾವ, ಅದು ತಪ್ಪ ಆಗೋದು ಸ್ವಾಭಾವಿಕ.
ಹೌದು.
ನಡೆಯುವ ಮನುಷ್ಯ ಸಹಜ.
ಎಡವು ಸಹಜ. ಹೌದು.
ಹಂಗ ಈ ನಡೆಯುವಂತ ಕಲಾ ಸಂಘದ ಸೇವೆಯನ್ನು ಕೇಳಿ ಅವರು ಕೂಡ ತಮ್ಮ ಸಂಘದ ಪರವಾಗಿ ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು. ಕೊಟ್ಟಾರ.
ಅವ್ರ ಕಲಾ ಅವ್ರ ಉಸಿರಿರುವವರೆಗೆ ಅವ್ರ ಕಲಾ ಸಂಘ ಹಿಂಗೆ ಮುಂದುವರಿಲಿ.
ಹೌದು. ಹೌದು.
ಅವರು ಮತ್ತೊಬ್ಬರಿಗೆ ಬೆಳೆಸಿ ಹೋಗ್ಬೇಕ.
ಹೌದು.
ಬರೇ ಮಂಡ ಬೀಜ ಆಗ್ಬಾರ್ದು, ಮತ್ತನ್ನ ಮತ್ತೊಬ್ಬರಿಗೆ ಒಂದು ಮುಟ್ಟಿಗೆ ಬೀಜ ಕೊಡ್ಬೇಕು.
ಆಹಾ.
ಅವ್ರು ಮತ್ತೊಬ್ರಿಗೆ ಹಿಂಗ ಭೂಮಿ ತಿನ್ ಮೇಲೆ ನಮ್ಮೆಲ್ಲ ಹಾಲು ಮತ್ತೆ ಹೆಂಗ್ ಉಳ್ಕೋತ ಬಂದದ್ ಕೇಳಿದ್ರೆ ಒಬ್ಬರಿಂದ ಒಬ್ರು ಕೊಟ್ಟು ಕೊಟ್ಟಿದ್ದೆಲ್ಲ ಬೆಳೆಸ್ಕೊತ ಬಂದಿದ್ದೇವೆ.
ಹೌದು. ಅದಕ್ಕೆ ಹೇಳ್ಯಾರ ಮಾತ.
ಏನ?
ಮಂದಿ ಗೋನ ಮುರಿದು ಗಳಿಸಬಾರ್ದು ಹಣ ಯಾವತ್ತು ನಂಬಲ್ರಿ ನಮ್ಮ ನಿಮ್ಮ ಮನ.
ಹೌದು.
ಮಂದಿ ಗೋನ ಮುರಿದು ಗಳಿಸಬಾರ್ದು ಹಣ ಯಾವತ್ತು ನಂಬಲ್ರಿ ನಮ್ಮ ನಿಮ್ಮ ಮನ. ಯಾತಕ ಬರ್ಲಾರ ವಸ್ತು ಯಾತಕ ಇದ್ದರೆ ಏನೋ ಬಿಟ್ಟ ಹೋಗುವುದು ಒಂದು ದಿನ.
ಬರಬರಿ.
ಹೇಸಿ ಶರೀರ ಮೇಲ ಇಡಬ್ಯಾಡ್ರ ಕಣ್ಣ ಮರುವಿಗೆ ಒಗಿತಾದ್ರಿ ಮಾಯದ ಹೆಣ್ಣ.
ಬರಬರಿ.
ಹೇಸ ಶರೀರ ಮೇಲ ಇಡಬ್ಯಾಡ್ರ ಕಣ್ಣ ಮರುವಿಗೆ ಒಗಿತಾದ ಮಾಯದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರೋ ಮುಖ್ಯ ಮೂರು ಹಾದಿ ಮಣ್ಣ ಅಂತ ಹೇಳ್ಯಾರ ಬಾಬಾ.
ಬರಬರಿ ಬಾಬಾ. ನಾವ ನೀವು ಬಾಳ ಹೇಳ್ತಿರ್ಕರಿ ಮಂದಿ ಅದು ಅಂದ್ರ ಶಬ್ದಗಳು ನೆನಪು ಹಿಡಿದ ಆಗ್ತೈತೆ ನಾ ವಿಚಾರ ಮಾಡ್ತೀನಿ.
ಹೌದ್ ಹೌದು, ಹಿಡಿತಾರೆ.
ನೆನಪು ಹಿಡಿಬೇಕಾದ್ರ ಶಾರ್ಟ್ ಕ್ಯಾಟ್ನಾಗ ಹೇಳ್ಬೇಕು ಬಸಣ್ಣ.
ಹೌದ್ ಹೌದು.
ಹೆಂಗ?
ಹೆಂಗ?
ಸಿದ್ದೇಶ್ವರ ಅಪ್ಪಾಜಿ ನಡೆದಾಡೋ ದೇವರು ಒಂದು ಮೂರು ಮಾತು ಹೇಳಿದಾರ.
ಏನ್ ಹೇಳಿ ಹೋಗ್ಯಾರ?
ಇಷ್ಟೆಲ್ಲ ನೀವು ಹೇಳಿದ್ರಲ್ಲ ಪದ್ಯ ರೂಪದಿಂದ, ಇಷ್ಟೆಲ್ಲ ಜನರಿಗೆ ಅರ್ಥ ಆಗಂಗಿಲ್ಲ.
ಹೌದು.
ಒಂದು ಮೂರು ಮಾತು ಹೇಳಿಗಾರ ಅವ್ರ ಜೀವನದೊಳಗ ಮನುಷ್ಯ ಆಗಿ ಬಾಳಲಿಕ್ಕ, ದೇವರಾಗಿ ಇರ್ಲಿಕ್ಕೆ.
ಏನತ್ತ ಬಾಬಾ?
ನಾವು ನೀವೆಲ್ಲರ ಜೀವನದೊಳಗ ಮನುಷ್ಯರಾಗಿ ಮತ್ತು ದೇವರಾಗಿ ಮುಕ್ತರಾಗಲಕ್ಕ ಮೂರು ಸೂತ್ರಗಳು ಏನ್ ಹೇಳ್ಯಾರ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಇನ್ನೊಬ್ಬರು ಚಪ್ಪಲ್ಲೋ ಕಾಲ್ ಹಾಕೋದು ಬಿಡ್ಬೇಕು ಅನ್ನೋದು.
ಹೌದು. ಹೌದ್.
ಏನು?
ಚಪ್ಪಲದೊಳಗ್ ಕಾಲ್ ಹಾಕೋದು.
ಇನ್ನೊಬ್ಬರು ಚಪ್ಪಲ್ಲ ಕಾಲ್ ಹಾಕೋದು ಬಿಡ್ರಪ್ಪ, ಇನ್ನೊಬ್ಬರು ಸಂಸಾರ ಮೇಲೆ ಕಣ್ಣು ಹಾಕೋದು ಬಿಡ್ರಿ.
ಬಿಡ್ರಿ. ಹೌದು.
ಮುಪ್ಪ ವಯಸ್ಸಿನ ಕಾಲಕ್ಕೆ ತಾಯಿ ತಂದೆ ನೆಲ ಹಿಡಿದಿರ್ತಾರಲ್ಲ, ನೀನು ಕಾಶಿ ಕೇದಾರಿ ಉಜ್ಜಯಿನಿ ತಿರುಗಾಡಿ ದೇವರುಗಳಿಗೆಲ್ಲ ಬಂಗಾರ ಬೆಳ್ಳಿ ಹಾಕೋಕಿನ್ನ ಸೊತ್ತಿನ ದೇವರಿಗೆ ಚಿನ್ನ ಹಾಕುವುದಕ್ಕಿಂತ ಹೆತ್ತ ತಾಯಿಗೆ ಅನ್ನ ಹಾಕ್ರೋ ಜಗತ್ತೊಳಗೆ ಪುಣ್ಯ ಬರ್ತದೆ ಸಿದ್ದೇಶ್ವರಪ್ಪ ಹೇಳ್ಯಾರ.
ಹೌದು. ಹೌದು. ತಾಯಿದವ್ರಿಗೆ ಹಾಕಲ್ರಿ, ಈಗ ಹೆಂಡ್ರಿಗೆ ಇಡ್ಲಿ ತರ್ಲೇನು, ದಾಶ ತರ್ಲೇನು?
ಈಗ ನೀ ಹೇಳುದು ಹೆಂಗಾಗ್ತದ ಬಸಣ್ಣ ಗೊತ್ತನ?
ಹೌದು. ಹೆಂಗ್ರಿಪ್ಪ?
ಹಿಂದಿನ ಕಾಲಮಾನದೊಳಗ ವೃದ್ಧಾಶ್ರಮ ಇರ್ಲಿಲ್ಲ.
ಹೌದು.
ಯಾಕಿರ್ಲಿಲ್ಲ?
ಯಾಕ್ರಿಪ್ಪ?
ನೀವೆಲ್ಲಾರು ಕೇಳುವಂಗದ ಇದು ಮಾತ.
ಹೌದು.
ನಮ್ಮ ನಿಮ್ಮಲ್ಲಿ ಆಗಿರ್ತಕ್ಕಂತ ಒಂದು ವಿಷಯ ಸತ್ಯದ ಸಂಗತಿ ತಮಗೆಲ್ಲರಿಗೂ ಹೇಳುದದ. ಏ ವಿಜಯಪುರ ತಾಲೂಕು.
ಬಿಜಾಪುರ ತಾಲೂಕು ರೀ.
ಸಗರಪ್ಪಣ್ಣ ಸಗರಪ್ಪಣ್ಣ ಆ ಆ ಸಾಕಿನ ನಕರಗುಂದಿಯವರು ಕೂಡ ಬಡವನ ಭಕ್ತಿ ಬಂಡಿ ತುಂಬ ಎನ್ನುವ ಹಾಗೆ ಆ ಹಿಂದಿನ ಕಾಲಮಾನದಾಗ ಒಂದು ಊರಲ್ಲಿ ಒಂದು ಊರಲ್ಲಿ ಬಹಳ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಇಪ್ಪತ್ತು ಸಾವಿರ ಹತ್ತು ಸಾವಿರ ಕೊಟ್ಟು ಜಾತ್ರೆ ಮಾಡುವಂತ ಟೈಮ್ದೊಳಗೆ ಒಬ್ಬ ಮುದುಕಿ ಆ ದೇವರಿಗೆ ನಾನು ಕೂಡ ಏನಾರು ಕೊಡ್ಬೇಕು, ಅದು ಎಲ್ಲರಿಗೆ ಮುಟ್ಟುವಂಗು ಕೊಡ್ಬೇಕಂತ ತಿಳ್ಕೊಂಡು ಆ ತಾಯಿ ಏನ್ ಮಾಡಲ್ಲ ಅಂತ ಕೇಳಿದ್ರ, ಎಲ್ಲಾರು ಅಕ್ಕಿ ಬ್ಯಾಳಿ ಗೋಧಿ ಎಣ್ಣೆ ಎಲ್ಲ ಕೊಟ್ರ ತಾಯಿ ಏನ್ ಮಾಡಲ್ಲ ಅಂತ ಕೇಳಿ ಬಡತನದೊಳಗೆ ಎಲ್ಲಾರು ಬಾಯಾಗಿ ಬೀಳ್ಬೇಕು ಕರೆ ಅದು ಸಸ್ತಾಗಿರ್ಬೇಕು, ಅಂತ ವಸ್ತು ಏನ್ ಕೊಡ್ಬೇಕಂತ ತಿಳ್ಕೊಂಡು ತಾಯಿ ವಿಚಾರ ಮಾಡಿ ಆಕಿ ತಂದು ಒಂದ್ ಎರಡು ಸೊಲಿಗೆ ಉಪ್ಪು ಕೊಟ್ಲತ್ತ.
ಹೌದು ಹೌದಾ ಹುಲಿ?
ಏನು ಉಪ್ಪ.
ಎರಡು ಸೊಲಿಗೆ ಉಪ್ಪ? ಹೌದು.
ಆ ಅಡಿಗೆ ಒಳಗೆ ಹಾಕಿದ್ರು ಎರಡು ಸೊಲಿಗೆ ಉಪ್ಪ, ಇಡೀ ಊರು ಜನ ಎಲ್ಲ ಉಂಡುತ್ತ. ಹಾಗೆ ನಮಗೆ ಇಪ್ಪತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಮಾಡ್ತಕ್ಕಂಥ ಭಕ್ತಿ ಬಹಳ ದೊಡ್ಡದದ. ಇದು ಸತ್ಸಂಗಕ್ಕೆ ಮುಟ್ಟ ತಿಳ್ಕೊಂಡು ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ. ಪರಮಾತ್ಮ ಅವ್ರು ಮಾಡ್ತಕ್ಕ ಕಾರ್ಯದಲ್ಲಿ ಯಶಸ್ಸು ನೀಡಲೇ ತಿಳ್ಕೊಂಡು ದೇವರಲ್ಲಿ ಬಿಡಿ ಕೊಟ್ಟಿರ್ತಕ್ಕಂಥ ಹಣವನ್ನ ಅವರು
ಶಬುಕೆ ಕೊಡು ಅವ್ರಿಗೆ, ಶಬುಕೆ ತೋರಿ. ಹಾ, ನಿಮ್ಮ ಮೂರ್ತ ನಮ್ಮ
ಯಾವ ಇದೇ ನಮ್ಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ನನ್ನ ಗುರುವಿನ ಕ್ಷೇತ್ರವಾಗಿರ್ತಕ್ಕಂಥ ಕ್ವಾಣೂರ ಗ್ರಾಮದ ಕರಿಸಿದ್ದೇಶ್ವರ ಗದ್ದಿಗೆ ಪೂಜಾರಿಗಳು ಕೂಡ, ಕರಿಸಿದ್ದ ಮುತ್ತಂತ ಸ್ವರೂಪದವರು ಕೂಡ, ಕ್ವಾಣೂರು ಕರಿದೇವರು ಪೂಜಾರಿಗಳು, ಮುಂಡುಗನೂರು ಮಾಳಿಂಗರಾಯನ ಪೂಜಾರಿಗಳು, ಚಿಕ್ಕಲಿಕ್ಕಿ ನಮ್ಮ ಮುತ್ಯವರು ನಮ್ಮ ಮ್ಯಾಲ ಬಹಳ ಹಂಬಲ ಐತಿ. ನಾನು ಅಂಬಿಗ್ಯಾರ ಜಾತಿಯಲ್ಲಿ ಹುಟ್ಟ್ಯಾನಂತೇಳಿ ಅನಿಸ್ಕೊಡಂಗಿಲ್ಲ, ಅಷ್ಟು ನನ್ನ ಹಾಲು ಮತ್ತೊಳಗೆ ಹೆತ್ತು ಬೆರೆಸಿದ್ದಾರೆ. ಅವರ ಜೀವನ ಇರುತ್ತನ ಅವರು ಎಷ್ಟು ಹೊಗಳಿದ್ರು ನನ್ನ ನಾಲಿಗೆ ಬಹಳ ಸಣ್ಣದೈತಿ. ಅಂತ ಹಿರಿಯರ ಆಶೀರ್ವಾದ, ಕ್ವಾಣೂರು ಪೂಜಾರಿಗಳ ಆಶೀರ್ವಾದ ಸದಾನ ಕಾಲ ಈ ಸತ್ಸಂಗಕ್ಕೆ ನನ್ನ ಮೇಲೆ ಇರೋ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಭಕ್ತಿ ಕಾಣಿಕೆ ಸ್ವೀಕಾರ ಮಾಡ್ತಾರೆ.
ಜಾತಿ ಸಂಬಂಧ ಇಲ್ರಿ ಇದಕ್ಕ, ಸಾರ್ವಭೌಮ ಅನ್ಸ್ಕೊಂಡ್ರಿ, ಸಾಹಿತ್ಯ ಸಾರ್ವಭೌಮ ನಮ್ಮ ಹಾವಡಿ ಮಣಿತನದ ಅಳಿಯನಾದಂತ ಸುರೇಶ್ ನಾಗಪ್ಪ ಮಾಮ ಚುಬ್ಚಿ ಸಾಕಿನ್ ಮುಂಡಗನೂರು ಇವರಾದರೂ ನಮ್ಮ ಗುರುಗಳಿಗೆ ಐದ್ನೂರ ಒಂದು ರೂಪಾಯಿ ಕೊಡುತ್ತಾರೆ, ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಯಾವ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಮುತ್ಯಾನ ಕ್ಷೇತ್ರವಾಗಿರ್ತಕ್ಕಂಥ ಜಮಕ್ ಇಲ್ರಿ ಮುಂಡಗನೂರು ಅಂದ್ರೆ ಬೀಳಗಿ ತಾಲೂಕು ರೀ. <laughs> ಬೀಳಗಿ ತಾಲೂಕಿನ ಮುತ್ಯಾನ ಕ್ಷೇತ್ರವಾಗಿರ್ತಕ್ಕಂಥ ಮುಂಡಗನೂರು ಗ್ರಾಮದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಹಾ ಸುರೇಶ್ ಅಣ್ಣ ನಾಗಪ್ಪ ಮುತ್ಯ ಹಾವ ತುಮಸಿ ಸಕ್ಕಿನ ಹಿಂಗ ಹಾ ನೀವು ಹವಾಡ್ರೇನ್ರಿ?
ಹಾ ನೋಡ್ರಿ, ನಮ್ಗೆ ಇಡ್ತಾನ ಗೊತ್ತಾಗಿಲ್ಲ. ಇವರ ಹಾವಾಡಿಗಳು ಯಾರು ಮರಾಠಿ ಹೆಂಡತಿ ಒಳಗೆ ಅಪ್ಪನ ಪಾತ್ರ ಮಾಡಿರಲ್ಲ ಬೀರು ಬೀರು ಸರ್, ಇವರು ಕೂಡ ಅಣ್ಣತಮ್ಮರು.
ಹಾ ಹಾ
ಮೇಲಾಗಿ ಚಿಕ್ಕಲಿಗಿ ಗ್ರಾಮದೊಳಗೆ ಪ್ರಪ್ರಥಮದಲ್ಲಿ ನನಗೆ ಹಾಲು ಮತದ ಲಾಯವನ್ನ ಕತಿ ಹಿಡಿರ್ತಕ್ಕಂಥ ಹಾವಾಡಿ ರಂಗಪ್ಪ ಮುತ್ತೆ ಅವರು ಕೂಡ, ಅವರು ಕೂಡ ಹಾವಾಡಿಗಳೇ.
ಹೌದ್ ಹಾ ಹೌದ್
ಆ ರಂಗಪ್ಪ ಮುತ್ಯರ ತಂದೆಯವರು ಕೂಡ ಹಾಲು ಮತದ ಚರಿತ್ರೆಯನ್ನ ಮುಗಿಲೆತ್ತರಕ್ಕೆ ಮುಟ್ಟಿಸಿ ಹೋಗ್ಯಾರ. ಅವ್ರ ಕೈಯಾಗ ನಮ್ಮ ಅಪ್ಪರು ಆ ಕೆಲವೊಂದಿಟ್ಟು ಸಾಲಿ ಕಲ್ತಿದ್ದಾರ.
ಹೌದ್ ಹೌದ್
ಆ ಹಾವಾಡಿ ಮನೆತನದ ಕೃಪಾ ಆಶೀರ್ವಾದ ಸದಾನ ಕಾಲ ಈ ಚಿಕ್ಕ ಮಕ್ಕಳಿಗೆ ಇರಲಿ ತಿಳ್ಕೊಂಡು ದೇವರಲ್ಲಿ ಬೇಡಿ ಕೊಟ್ಟಿರ್ತಕ್ಕಂಥ ಹಣವನ್ನ ಬರ್ಬರ್ತಕ್ಕದ್ದು.
ಹೌದ್ರಿಪ್ಪ ಹೌದಾ.
ಪೂರ್ತಿ ನಿಯಮ ಹಂಗಾಗತ್ತೆ ಆಗೈತಿ, ಅದೇನು ಡಿವೈಡ್ ಮಾಡಿಲ್ಲ ಹಾ, ಅದೇನ್ ತೊಂದರೆ ಇಲ್ಲ.
ನಾವು ನೀವು ಕೂತು. ಹೌದು
ಅದು ನೋಡ್ರಿ, ಬಾಳ ಜಗತ್ತದೊಳಗ ಹತ್ತಿಕ್ಕಿಂತ ಉಣ್ಣೆ ಬಹಳ ಶ್ರೇಷ್ಠ, ನಿಮ್ಗೆ ಗೊತ್ತಿಲ್ಲ.
ಹಾ
ಏ ಡಿವೈಡ್ ಆಗಿಲ್ಲ, ನೀವು ತಪ್ಪು ತಿಳ್ಕೊಂಡಿರಿ.
ಹೌದು
ಡಿವೈಡ್ ಇಲ್ಲ ಅದ್ರಾಗ, ಎಲ್ಲಕ್ಕೂ ಒಂದೇ, ನಿಮ್ಗೆ ಗೊತ್ತಿಲ್ರಿ.
ಹೌದು ಹೌದು ಅಕ್ಕಿಗೆ
ಹಾ ಇರ್ಲಿ, ಬಹಳ ಮಾತಾಡೋದಿಲ್ಲ. ಈಗಾಗಲೇ ಸಮಯ ಬಹಳ ಆಗೈತಿ. ಈಗಾಗಲೇ ಕಾರ್ಯಕ್ರಮ ಹೆಂಗೆ ನಡೆದವ ಅನ್ನೋದು ತಮಗೆಲ್ಲರಿಗೂ ಗೊತ್ತೈತಿ.
ಹೌದು
ನಮ್ಮ ಚಿಕ್ಕಲಿಕಿಯ ಅಪ್ಪಾಜಿಯವರು ಬಂದು ಈ ವೇದಿಕೆ ಮೇಲೆ ಬಂದು ಒಂದೆರಡು ತಮ್ಮ ಹಿತನುಡಿಗಳ ಅನಿಸಿಕೆಗಳು ಸ್ವಲ್ಪ ನಮ್ಗೆ ಹೇಳಿದ್ರೆ ಚಲೋ ಆಗ್ತೈತಿ, ಹೌದಲ್ರಿ? ನಾವೇ ಸುಮ್ಮನೆ ನಮ್ದು ದಾರಿ ಹಿಡ್ದು ನಾವು ಹೊಂಟೆ ಹೋದ್ರೆ ಕೆಲಸ ಕೊಡಂಗಿಲ್ಲ. ಸ್ವಲ್ಪ ಬಂದು ಎರಡು ಮಾತು ಹೇಳ್ರಿ ನಮ್ಮ ಮಾರ್ಗದರ್ಶಿ. ಇಲ್ಲ ಎರಡು ಹೇಳ್ರಿಪ್ಪ, ಒಂದ್ ಎರಡು ಮಾತು ಅವ್ರಿಗೆ ನಮಗೆ ಏನ್ ನಡಿಬೇಕು, ಸುಮ್ಮ ಒಂದೇ ಒಂದೊಂದು ಸಂದದ್ರಿ, ಸ್ವಲ್ಪ ಹೇಳ್ರಿ ಬರ್ರಿ.
ಸಭಾ ಗದಲನು ಬಾಳ ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಯಾವ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಶಿವನಿಗಿರ ಮಡ್ಡಿ ಸಿದ್ದೇಶ್ವರ ಗಾಯನ ಸಂಘದವರು ಶಿವರಾಯ ಮಾಸ್ತರ.
ಹೌದು ಹೌದು.
ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಪಕ್ಕಿ ಬಾಬಾನಗರದ ನಗರ ಸಿದ್ದೇಶ್ವರ ಗಾಯನ ಸಂಘದ
ಹಾ ಹಾ ಗಾಯನ ಸಂಘ ಹೌದು, ಎರಡೂ ಅವೇ ರೀ ಹೌದು.
ಮಾಳಿಗರಾಯನ ಸಂಘ. ಎರಡು ನಮ್ಮವೇ, ಎರಡು ನಮ್ಮವೇ, ಎರಡು ಅಣ್ಣ ತಮ್ಮ ಇದ್ದಂಗ.
ಒಂದೇ ಮಕ್ಕಳು. ಹೌದು, ಹಾ, ಅವ್ರಿಬ್ರು ಅಣ್ಣ ತಮ್ಮರ್, ನಾವ್ ಯಾರು ದನ ಕಾಯವ್ರೇನ್ರಿ?
ಅವರಿಬ್ಬರು ಅಣ್ಣ ತಮ್ಮ ಇದ್ದಂಗ.
ಹೌದು.
ನಾವೇನ್ ಇದ್ರ ಬದ್ರ ಹಿಂಗೇನ ಸೋಂಗ್ ಮಾಡ್ತೇವಲ್ಲ ನಾವು, ಅವ್ರಿಗೆ ಸ್ವಾದ್ರ ಮಾವುಗಳಿದ್ದ.
ಹೌದಾ? ಹೌದು. ಇವ ನಾವು ಇಬ್ರು ಸಾದ್ರ ಬಾ, ಇವ ಮಾಯ್ಕಿನ ಮಾಲಕ
ಅವ ಸ್ವಾದ್ರಳೆ ಇದ್ದಂಗ.
ಹೌದು ಹೌದು, ಹೆಂಗ ಕಾಲ ನೋಡು.
ಅವ ಸ್ವಾದ್ರಳೆ ಯಾಕೆ ಅನ್ಬೇಕಂದ್ರ ಅವ ಇವ್ರು ಹೆಂಗ್ ಹೇಳ್ತಾರ ಹಂಗ ಕೇಳ್ಬೇಕು. ಅವ ಜೋರ್ ಹಿಡಂದ್ರ ಜೋರ್ ಇಡ್ಬೇಕು, ಸಣ್ಣ ಹಿಡಂದ್ರ ಸಣ್ಣ ಇಡ್ಬೇಕು.
ಸುಮ್ ಕೈ ಆಡ್ಸವ. ಹೌದು,
ಬರೇ ಹಂಗೆ ಒದ್ದಾಡ್ಲಾಕತ್ಯಾರ, ಬರೇ ನಾಮಸ್ವರ್ಣಿನ ಮಾಡ್ಲಾಕತ್ಯಾರ.
ಹೌದು.
ಅವರು ಒಂದು ಪಾಳೆ ಮುಗಿತು, ನಿಮ್ಮದು ಒಂದು ಪಾಳೆ ಮುಗಿತಲ್ಲ.
ಹೌದು, ಹೌದು.
ಎರಡನೇದು ಎರಡೂ ಮಕ್ಕಳು ನಮ್ಮವೇ ಅದಾವ ಅಂದ್ರೂ ಪರೀಕ್ಷೆದಾಗ ಯಾವ ಪಾಸ್ ಆಗ್ಯಾನ ಯಾವ ಆಗಿಲ್ಲ, ಯಾವ ವಿದ್ಯೆದಾಗದಾನ ಯಾವ ವಿದ್ಯೆ ಇಲ್ಲ ಅನ್ನಂಥದ್ದು ನಮ್ಮ ಆ, ಈ ನಾಕರಗುಂದಿ ಗ್ರಾಮದ ಹಿರಿಯರ ಪರವಾಗಿ, ಈ ಗೌಡರ ಪರವಾಗಿ ನಾ ಇವ್ರಿಗೆ ಎರಡು ಪ್ರಶ್ನೆ ಇಡು.
ಹೌದು. ಗೊತ್ತ. ಹೌದು. ಹೌದು.
ಪ್ರಶ್ನೆ ಯಾವಪ್ಪ ಅಂದ್ರನ ಎಲ್ಲಾನು ಆಗಿ ಹೋಗ್ಯಾವು.
ಯಾವ್ರಿ ಬಾಬಾ? ಹೌದು.
ಮತ್ತ ಒಂದ್ ಮಾತು ಹೇಳ್ಬೇಕನ್ನಂಗಾದ್ರನ ದಿಷ್ಟಾಂತ ಕೊಟ್ಟು ವರ್ಣ ಮಾಡಿ ಉಣಬಡಿಸ್ಬೇಕು ನೀವು.
ಹೌದು.
ಎಲ್ಲಾನು ಆಗಿ ಹೋಗ್ಯಾವು.
ಹೌದು.
ಇನ್ನು ಟೈಮ್ನು ಬಾಳ ಇಲ್ಲ.
ಹಾ,
ಇದೊಂದು ಇನ್ನೊಂದು ಪಾಳೆ ಯಾವಾಗ ಬರ್ತೈತಿ, ಇನ್ನೊಂದು ಬರ್ತೈತೆ ಇಲ್ಲೋ ಗೊತ್ತಿಲ್ಲ, ಹೊತ್ತು ಮುಣಗಿಸ್ತಿರುತ್ತೆ ನೆಲಿ ಇಲ್ಲಿ ನಿಂಬುದು.
ಹೌದು.
ಆ ಇದನ್ನಾಗಿ ಯಾವ ಇಡ್ಬೇಕಪ್ಪ, ಯಾವ ಮಾಡ್ಬೇಕಪ್ಪ ಅಂದ್ರನ ಏನ ಗುರು ಅನಂತವ ಶ್ರೇಷ್ಠ, ಶಿಷ್ಯ ಅನಂತವ ಶ್ರೇಷ್ಠ.
ಏನ ಹೌದು.
ಗುರುವಿನದಿಂದನ ಏನ ಶಿಷ್ಯ ಮುಕ್ತಿ ಪತಾಕಿ ಹೊಂದ್ಯಾರ, ಶಿಷ್ಯನದಿಂದನೂ ಯಾರು ಹೊಂದ್ಯಾರ?
ಹೌದು.
ಏನ ಗುರು ಹೆಚ್ಚು ಶಿಷ್ಯ ಹೆಚ್ಚು, ಇವು ಎರಡು ಸಂವಾದ ರೂಪದೊಳಗ ನಿಮ್ಗಿಬ್ಬರಿಗೆ ಇಟ್ಟೆವು. ಮತ್ತ ಅವ್ರು ಹಿಡಿದು ಬಿಡಾನ, ನೀ ಹಿಡಿಬೇ ಹಿಡಿಬೇಡ ಶಿವರಾಯ ಮಾಸ್ತರ, ನೀ ಅದನ್ನ ಹಿಡದೆ ಅವ್ರಿಗೊಂದು ಪಾಲ ಬಿಡು.
ಹೌದು.
ಅವ್ರದೊಂದು ಪಾಳೆ ನಿಮ್ಮದೊಂದು ಪಾಳೆ ಬರ್ತದ.
ಹೌದು.
ಇವು ಪದ್ಯ ರೂಪದೊಳಗ ಇವನು ಚರ್ಚೆ ಮಾಡ್ಕೋತ ನಮಗೆಲ್ಲರಿಗೂ ಉಣ ಉಣಬಡಿಸ್ತಾರನ್ನಂಥದ್ದು ಆತ್ಮವಿಶ್ವಾಸ ಐತಿ. ಎಲ್ಲರೂ ಶಾಂತವಾಗಿ ಕೂತು ಕೇಳ್ಬೇಕಂತೇಳಿ ಸಭಾದಲ್ಲಿ ವಿನಂತಿ.
ಈಗ ಕ್ಯಾರಿ ತಗೊಂಡು ನಡ್ಬರ್ಕ್ ಸರಿದು ಮಾತಾಡೋಣ ಅಲ್ಲಿ ವಿಷಯ.